Hi friends, welcome back to my channel Jaya Hegde Kannada YouTube channel. ನಾನು ಜಯ. ಜರ್ಬರ ಗಿಡ ಇಷ್ಟು ಚೆನ್ನಾಗಿ ಹೂವಾಗಲಿಕ್ಕೆ ಏನೇನು ಮಾಡಬೇಕು ಮತ್ತು ಅದರ ರೀಪಾಟಿಂಗ್ ಹೇಗೆ ಮಾಡೋದು, ಅದಕ್ಕೆ ಪಾಟಿಂಗ್ ಮಿಕ್ಸ್ನ ಯಾವ ರೀತಿ ತಗೊಳ್ಳೋದು, ಪಾಟನ್ನು ಯಾವ ಸೈಜಿಂದ ತಗೊಳ್ಳೋದು ಎಲ್ಲವನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ನಾನು ತರಕಾರಿ ಬೀಜಗಳನ್ನೆಲ್ಲ ಹಾಕಿದ್ನಲ್ಲ ಅದನ್ನೆಲ್ಲ ತೋರಿಸ್ತೀನಿ. ಒಬ್ಬರು ತೋರಿಸಿ ಅಂತ ಹೇಳಿದರು, ಅದನ್ನೆಲ್ಲ ತೋರಿಸ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೋಡ್ಬೋದು. ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ವಿಡಿಯೋ ಎಂಡ್ವರೆಗೂ ನೋಡಿ. ನಾನು ಒಂದಷ್ಟು ಮಾಹಿತಿನ ಕೊಟ್ಟಿದ್ದೀನಿ ಜರ್ಬರ ಗಿಡದ ಬಗ್ಗೆ. ನೋಡಿ, ಇವೆಲ್ಲ ನಾನು ಬಾಟ್ಲಲ್ಲಿ ಬೀಜನ ಹಾಕಿದ್ನಲ್ಲ ಅದೆಲ್ಲ ಬಂದಿದೆ. ಆದರೆ ಈಗ ಬಸವನ ಹುಳು ಮತ್ತು ತುಂಬ ಕೀಟಗಳ ಜಾಸ್ತಿ. ಇವಕ್ಕೆಲ್ಲ ನಾವು ಈಗ ನೀಮ್ ಆಯಿಲ್ನ ಸ್ಪ್ರೇ ಮಾಡ್ತಾನೆ ಇರಬೇಕಾಗತ್ತೆ. ನೋಡಿ, ಇದು ನಾವು ಮುಳ್ಳು ಸೌತೆ ಬೀಜನ ಹಾಕಿದ್ದೆ, ಎಷ್ಟು ಎತ್ತರ ಆಗ್ಬಿಟ್ಟಿದೆ. ಈಗ ಅದನ್ನು ನೆಡೋ ಟೈಮು ಬೇಗ ದೊಡ್ಡ ಆಗ್ಬಿಡತ್ತೆ. ಮುಳ್ಳು ಸೌತೆ ಗಿಡ ಅಷ್ಟು ಚೆನ್ನಾಗಿ ಬಂದಿದೆ. ಒಂದು ಬೀಜನೂ ಸಾಯಲ್ಲ. ನಾನು ನೆಲಕ್ಕೆ ಹಾಕಿರೋ ಬೀಜಗಳೆಲ್ಲ ಸತ್ತು ಹೋಗಿವೆ, ಒಂದು ಬೀಜನೂ ಇಲ್ಲ. ಅಂದರೆ ಈ ಇರುವೆಗಳು ಏನಾದರೂ ತಿಂದ್ಬಿಡುತ್ತೆ. ಇದು ನೋಡಿ ಹಾಲ್ಗುಂಬಳ, ಸೋರೆ ಸೋರೆಕಾಯಿ ಗಿಡ. ಅದನ್ನು ಯಾವ ಟೈಮಲ್ಲಿ ಹಾಕೋದು ಅಂತ ಒಬ್ರು ಕೇಳಿದ್ರು. ನೋಡಿ, ನಾನು ಅದನ್ನು ಮತ್ತೆ ಹಗಲು ಬೀಜನ ಎಲ್ಲ ಬಳ್ಳಿಯಾಗೋ ತರಕಾರಿಗಳನ್ನು ಕೂಡ ಈ ಟೈಮಲ್ಲೇ ಹಾಕ್ಕೋಬೇಕು. ನೋಡಿ, ಇದು ನೌಲ್ಕೋಲು, ಸಾರಿ ಇದು ಫ್ಲವರ್ ಅಂತ ಕ್ಯಾಬೇಜ್ ಅಂತ ಕಾಣಿಸುತ್ತೆ. ಎಲ್ಲ ಬೀಜಗಳನ್ನು ಹಾಕ್ಕೊಂಡಿದ್ನಲ್ಲ, ಕನ್ಫ್ಯೂಸ್ ಆಗಿದೆ. ಇದು ಪಾಲಕ್ಕು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಸ್ವಲ್ಪ ಬಿಡಿ ಬಿಡಿಯಾಗಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಸಸಿಗಳು. ನೋಡಿ, ಇದು ಮೆಣಸು, ಮೆಣಸಿನ ಸಸಿ. ನೋಡಿ, ಇದು ಮೆಂತ್ಯ. ಮೆಂತ್ಯ ಗಿಡಕ್ಕೆ ಈಗಾಗಲೇ ನೋಡಿ ಕೀಟಗಳು ಬಂದ್ಬಿಟ್ಟಿದೆ. ನೋಡಿ, ಈಗ ನಾವು ಇದಕ್ಕೆ ನೀಮ್ ಆಯಿಲ್ ಸ್ಪ್ರೇ ಮಾಡದೆ ಹೋದರೆ ಚೆನ್ನಾಗಿ ಬರಲ್ಲ. ನೀಮ್ ಆಯಿಲ್ ಮತ್ತು ಸೋಪ್ ವಾಟರ್ನ ಒಂದು ಲೀಟರ್ ನೀರಿಗೆ ಒಂದು ಎರಡು ಹನಿ ಆಗುವಷ್ಟು ಹಾಕ್ಕೊಂಡು ನಾವು ಇದಕ್ಕೆಲ್ಲ ಸ್ಪ್ರೇ ಮಾಡಬೇಕು, ಇಲ್ಲಾಂದರೆ ಹಾಳಾಗ್ಬಿಡತ್ತೆ ಗಿಡಗಳು. ಇದು ನೌಲ್ಕೋಲು. ನೋಡಿ, ನಾನು ಬಿಡಿ ಬಿಡಿಯಾಗಿ ಹಾಕಿದ್ದೆ, ಹಾಗಾಗಿ ನೋಡಿ ಎಲ್ಲವೂ ಬಂದಿದೆ. ಈಗ ಮಳೆಗಾಲ ಮುಗದೇ ಇಲ್ಲ, ನೆಡೋದು ಹೇಗೆ ಅಂತ ಗೊತ್ತಿಲ್ಲ. ಮಳೆಯಲ್ಲಿ ತುಂಬ ಮಳೆಯಲ್ಲಿ ನಾವು ನೆಟ್ಟರೆ ಈಗ ಕೀಟಗಳು ತುಂಬ ಜಾಸ್ತಿ, ಹಾಗಾಗಿ ಏನು ಮಾಡೋದು ಗೊತ್ತಿಲ್ಲ. ನೋಡಿ, ಇದು ನಾನು ಜರ್ಬರ ಗಿಡನ ನೆಡಲಿಕ್ಕೆ ಅಂತ ಈ ಪಾಟನ್ನು ಖಾಲಿ ಮಾಡ್ಕೊಳ್ತೀನಿ. ಇದು ಆಲ್ರೆಡಿ ಹಾಳಾಗ್ಬಿಟ್ಟಿದೆ ಗಿಡಗಳೆಲ್ಲ, ಹಾಗಾಗಿ ಇದನ್ನು ತೆಕ್ಕೊಂಡು ನಾವು ಜರ್ಬರ ಗಿಡಕ್ಕೆ ಅಗಲವಾದ ಪಾಟನ್ನೇ ತಗೋಬೇಕು. ಇಲ್ಲ ಗ್ರೋ ಬ್ಯಾಗನ್ನಾದರೂ ಅಷ್ಟೇ ಅಗಲವಾಗಿರೋದು ತಗೋಬೇಕು. ಎತ್ತರ ಜಾಸ್ತಿ ಇಲ್ಲದೆ ಹೋದ್ರೂ ಪರವಾಗಿಲ್ಲ, ಆದರೆ ಅಗಲವಾಗಿರಬೇಕು. ಯಾಕಂದರೆ ಅದು ಸಸಿಗಳಾಗತ್ತೆ, ಸೈಡಲ್ಲಿ ಮರಿ ಬರ್ತಾ ಇರುತ್ತಲ್ಲ, ಹಾಗಾಗಿ ಅದಕ್ಕೆ ನಾವು ಅಗಲವಾಗಿರುವಂಥ ಪಾಟನ್ನೇ ಸೆಲೆಕ್ಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಪಾಟನ್ನು ನಾನು ಈ ಪಾಟನ್ನು ಮಣ್ಣನ್ನು ತೆಗೆದು ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ. ಹಾಗೆ ನೋಡಿ, ಜರ್ಬರ ಗಿಡ ಇದು ಸ್ವಲ್ಪ ದೊಡ್ಡ ಆಗಿದೆ, ಈಗ ಬೇರುಗಳೆಲ್ಲ ಕೆಳಗೆ ಬರ್ತಾ ಇದೆ. ಇದನ್ನು ನಾನು ಮೊಗ್ಗು ಕೂಡ ಬರ್ತಾ ಇದೆ, ಹಾಗಾಗಿ ಇದನ್ನು ರಿಪೋರ್ಟಿಂಗ್ ಮಾಡದೆ ಹೋದರೆ ಚೆನ್ನಾಗಿ ಹೂ ಬರಲ್ಲ.
ಹಾಗಾಗಿ ರಿಪೋರ್ಟಿಂಗ್ ಮಾಡೋಣ ಅಂತ ಬಂದೆ. ನೋಡಿ, ನಾನಿಲ್ಲಿ ಮಣ್ಣು ಮತ್ತು ಭತ್ತದ ಹೊಟ್ಟನ್ನು ಫಿಫ್ಟಿ ಪರ್ಸೆಂಟ್ ತಗೊಂಡಿದ್ದೀನಿ, ಫಿಫ್ಟಿ ಫಿಫ್ಟಿ ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಲೂಸ್ ಆಗಿರುವಂಥ ಪಾಟಿಂಗ್ ಮಿಕ್ಸ್ನ ತಗೋಬೇಕು, ಮತ್ತು ನೀರು ಬಸಿದು ಹೋಗುವಂಥ ಮಣ್ಣನ್ನೇ ತಗೋಬೇಕು. ಅಂಟಂಟಾಗಿರೋ ಮಣ್ಣಾದರೆ ಇನ್ನೊಂದು ಸ್ವಲ್ಪ ನೀವು ಭತ್ತದ ಹೊಟ್ಟು ಅಥವಾ ಮರಳನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇದು ಗೊಬ್ಬರ, ಇದು ನಾನಿಲ್ಲಿ ಕುರಿ ಗೊಬ್ಬರನ ಹಾಕಿರೋದ್ರಿಂದ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ಇಲ್ಲ ನೀವು ಎಲೆಗಳ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಹಾಕೋದ್ರಾದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಬೋದು. ಇದು ಕುರಿ ಗೊಬ್ಬರ ಪವರ್ ಜಾಸ್ತಿ ಇರುತ್ತೆ, ಹಾಗಾಗಿ ಇದು ಹಳೇ ಗೊಬ್ಬರ ತುಂಬ ಹುಡಿ ಹುಡಿ ಆಗಿಬಿಟ್ಟಿದೆ. ಆದರೂ ಕೂಡ ನಾನು ಇದರಲ್ಲಿ ಮೂವತ್ತು ಪರ್ಸೆಂಟ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಾನಿಲ್ಲಿ ಮರಳನ್ನು ಹಾಕ್ಕೊಂಡಿಲ್ಲ, ಕಾರಣ ಅಷ್ಟೇ, ನನ್ನ ಮಣ್ಣಲ್ಲಿ ಸ್ವಲ್ಪ ಲೂಸ್ ಆಗಿ ಸಣ್ಣ ಸಣ್ಣ ಕಲ್ಲುಗಳಿವೆ, ಹಾಗಾಗಿ ಅದು ಮಣ್ಣನ್ನು ಲೂಸ್ ಮಾಡತ್ತೆ. ಹಾಗಾಗಿ ಅದನ್ನೇ ತಗೊಂಡಿದ್ದೀನಿ ನಾನು, ಮರಳನ್ನು ತಗೊಂಡಿಲ್ಲ. ನೀವು ಬೇಕಾದರೆ ಮರಳನ್ನು ಕೂಡ ಒಂದು ಹತ್ತು ಪರ್ಸೆಂಟ್ ಮರಳನ್ನು ತಗೊಳ್ಳಿ. ಯಾಕಂದರೆ ಈ ಗಿಡ ಬೇರು ಚೆನ್ನಾಗಿ ಹೋದ ಹಾಗೆ ಗಿಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ಮತ್ತೆ ನೀರು ಬಸಿದು ಹೋಗಬೇಕು. ಇದಕ್ಕೆ ನೀರು ಕಡಿಮೆ ಸಾಕಾಗಿರೋದ್ರಿಂದ ನೀರು ಹಿಡಿದಿಟ್ಟುಕೊಂಡ್ರೆ ಚೆನ್ನಾಗಿ ಹೂವಾಗಲ್ಲ, ಮತ್ತೆ ಇದಕ್ಕೆ ಬಿಸಿಲು ಕೂಡ ಜಾಸ್ತಿ ಬೇಕಾಗತ್ತೆ. ನೋಡಿ, ನಾನಿಲ್ಲಿ ಅಗಲವಾಗಿರುವಂಥ ಪಾಟನ್ನ ತಗೊಂಡು ಕೆಳಗಡೆ ಒಂದು ಸ್ವಲ್ಪ ತೆಂಗಿನ ನಾರು ಅಥವಾ ಏನಾದರೂ ಹಾಕ್ಕೊಳ್ಳಿ. ನಾನಿಲ್ಲಿ ಅಡಿಕೆ ಸಿಪ್ಪೆನ ಹಾಕೊಂಡಿದ್ದೀನಿ, ಕೆಳಗಡೆ ಮಣ್ಣು ಇಳಿದು ಹೋಗಬಾರ್ದು ಅಂತ, ನೀರು ಚೆನ್ನಾಗಿ ಹೋಗಲಿ ಅಂತ, ಆ ಪಾಟ್ ಹೋಲೊಳಗಡೆ ಮಣ್ಣು ಸಿಕ್ಕಾಕದೇ ಇರಲಿ ಅಂತ. ಹಾಗೆ ಇಲ್ಲಿ ಪಾಟಿಂಗ್ ಮಿಕ್ಸ್ನ ಹಾಕ್ಕೊಳ್ತೀನಿ. ನೋಡಿ, ನಾನು ಭತ್ತದ ಹೊಟ್ಟನ್ನು ಎಷ್ಟೊಂದು ಹಾಕ್ಕೊಂಡಿದ್ದೀನಿ. ಆಮೇಲೆ ಅದು ಕಂಪೋಸ್ಟ್ ಆಗತ್ತೆ, ಆಗ ಅದು ನಮ್ಮ ಗಿಡಕ್ಕೆ ಆಹಾರ ಕೂಡ ಆಗತ್ತೆ. ನೋಡಿ, ಇಷ್ಟು ಈ ಕವರೆಲ್ಲ ಲಡ್ಡಾಗ್ಬಿಟ್ಟಿದೆ, ಮತ್ತೆ ಕೆಳಗಡೆ ಎಲ್ಲ ಹರಿದು ಹೋಗ್ಬಿಟ್ಟಿದೆ. ತುಂಬ ಚೆನ್ನಾಗಿ ಕೆಳಗಡೆ ಕೂಡ ಬೇರು ಬಂದ್ಬಿಟ್ಟಿದೆ ಗಿಡ. ಇಷ್ಟೊತ್ತೊಳಗಡೆ ನಾನು ರಿಪಾಟಿಂಗ್ ಮಾಡಿಕೊಂಡ್ರೆ ಚೆನ್ನಾಗಿ ಈಗ ಮೊಗ್ಗು ಬಿಡ್ತಾ ಇದೆ, ಮೊಗ್ಗು ಬರ್ತಾ ಇದೆ, ಇನ್ಮೇಲೆ ಚೆನ್ನಾಗಿ ಹೂವಾಗ್ತಿತ್ತು. ಆದರೆ ನಾನು ರಿಪಾಟಿಂಗ್ ಮಾಡ್ಕೊಂಡಿಲ್ಲ. ನೋಡಿ, ಬೇರೆಲ್ಲ ಯಾವ ರೀತಿ ಬಂದಿದೆ ಅಂತ. ಈಗಲಾದರೂ ಮಾಡಿಕೊಂಡ್ರೆ ಇನ್ನು ಮುಂದೆ ಬರುವ ಹೂವಾದರೂ ಚೆನ್ನಾಗಿ ಬರುತ್ತೆ ಅಂತ ಈಗ ಅದನ್ನು ರಿಪಾಟಿಂಗ್ ಮಾಡ್ತಾ ಇದ್ದೀನಿ. ನೋಡಿ ನೋಡಿ ಚೆನ್ನಾಗಿ ತೆಕ್ಕೊಬಿಡ್ಬೇಕು. ನೀವು ಇದನ್ನು ಕಟಿಂಗ್ ಮಾಡಿ ನೆಡೋದಾದರೆ ನಾವು ಮಳೆಗಾಲ ಶುರುವಾಗೋಕ್ಕೂ ಮುಂಚೆ ಕಟಿಂಗ್ ಮಾಡಿ ನೆಟ್ಟು ಮಳೆ ಬೀಳದೇ ಇರೋ ಜಾಗದಲ್ಲಿ ಇದನ್ನು ಇಟ್ಕೋಬೇಕು. ಯಾಕಂದರೆ ಮಳೆಗಾಲದಲ್ಲಿ ಕೊಳ್ತು ಹೋಗ್ಬಿಡತ್ತೆ. ಮಳೆ ನೀರು ಹೆಚ್ಚು ತಾಗದೇ ಇರುವಂಥ ಜಾಗದಲ್ಲೇ ಇದನ್ನು ನಾನು ಇಟ್ಕೊಂಡಿದ್ದೆ. ನೀವು ಹಾಗೆ ಇಟ್ಕೊಳ್ಬೇಕಾಗತ್ತೆ. ನಮ್ಮ ಕಡೆ ಅಂತೂ ತುಂಬ ಮಳೆ, ಈ ವರ್ಷ ಅಂತೂ ದೊಡ್ಡ ದೊಡ್ಡ ಮರಗಳೇ ಸತ್ತು ಹೋಗಿವೆ. ಈ ಗಿಡಗಳೆಲ್ಲ ಯಾವ ಲೆಕ್ಕ, ಅಡಿಕೆ ಮರ, ಅಡಿಕೆ ತೋಟ ಎಲ್ಲ ತುಂಬಾನೇ ಹಾಳಾಗ್ಬಿಟ್ಟಿದೆ. ಅಡಿಕೆ ಮರ ಕೂಡ ಹೋಗ್ಬಿಟ್ಟಿದೆ. ಅಷ್ಟೊಂದು ದೊಡ್ಡ ಮರನೇ ಹೋಗ್ಬೇಕಾದ್ರೆ ಈ ಚಿಕ್ಕ ಚಿಕ್ಕ ಸಸಿಗಳೆಲ್ಲ ಬಚಾವ್ ಮಾಡ್ಕೊಳ್ಳೋದು ತುಂಬ ಕಷ್ಟ. ಹಾಗಾಗಿ ನಾನು ಆದಷ್ಟು ನೀರು ತಾಕದೇ ಇರೋ ಹಾಗೆ ಗೋಡೆ ಸೈಡಲ್ಲಿ ಇಟ್ಕೊಂಡಿದ್ದೆ ಈ ಗಿಡಗಳನ್ನೆಲ್ಲ. ನೋಡಿ, ಹಾಗಾಗಿ ನಾನು ರಿಪೋರ್ಟಿಂಗ್ ಮಾಡಲಿಕ್ಕೆ ಹೋಗಿಲ್ಲ. ಯಾಕೆಂದರೆ ಅದಕ್ಕೆ ದೊಡ್ಡ ಜಾಗ ಬೇಕಾಗತ್ತೆ. ಸಣ್ಣ ಕವರಲ್ಲಿ ಇದ್ದರೆ ಸಣ್ಣ ಸಣ್ಣ ಜಾಗ ಸಾಕಾಗತ್ತೆ ಅಂತ ಅದನ್ನು ಮೊದಲು ರಿಪೋರ್ಟಿಂಗ್ ಮಾಡಿಲ್ಲ. ಈಗ ಒಂದೊಂದು ಮಳೆ ಬೀಳ್ತಾ ಇದೆ. ಈಗ ನಾವು ಇದನ್ನು ರಿಪೋರ್ಟಿಂಗ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ.
ಹಾಗೆ ಈಗ ನಾವು ನೋಡಿ ಈ ಮಣ್ಣನ್ನೆಲ್ಲ ತೆಕ್ಕೊಬಿಡ್ತೀನಿ. ಹಾಗೆ ನಾವು ಇದನ್ನು ಸ್ವಲ್ಪ ನಾಲ್ಕು ದಿವಸ ಎಂಟು ದಿವಸ ನೆರಳಲ್ಲಿ ಇಟ್ಟು ಆಮೇಲೆ ಸ್ವಲ್ಪ ಬಿಸಿಲು ಬರೋ ಜಾಗದಲ್ಲಿ ಇಡಬೇಕು. ಇದಕ್ಕೆ ಬಿಸಿಲು ಚೆನ್ನಾಗಿ ಬಂದಷ್ಟು ಚೆನ್ನಾಗಿ ಹೂವಾಗತ್ತೆ. ತುಂಬ ನೆರಳೆಲ್ಲ ಇದ್ದರೆ ಇದು ಹೂವಾಗಲ್ಲ. ಹಾಗೆ ಕೆಳಗಡೆ ಎರೆ ಎಲೆಗಳನ್ನೆಲ್ಲ ನಾವು ಕಟ್ ಮಾಡ್ತಾ ಇರಬೇಕು. ಹಣ್ಣಾಗಿರುವಂಥ ಎಲೆಗಳನ್ನೆಲ್ಲ ಕಟ್ ಮಾಡ್ತಾ ಬಂದರೆ ಚೆನ್ನಾಗಿ ಹೂವಾಗತ್ತೆ. ಮತ್ತು ನಾವು ಇದಕ್ಕೆ ಫರ್ಟಿಲೈಸರ್ ಅಂತ ಬಂದರೆ ನಾವು ಇದಕ್ಕೆ ಎಲ್ಲ ರೀತಿಯ ಫರ್ಟಿಲೈಸರನ್ನು ಕೊಡಬೇಕಾಗತ್ತೆ. ಇದು ಯಾವಾಗಲೂ ಹೂ ಬಿಡುವಂಥ ಗಿಡ ಆಗಿರೋದ್ರಿಂದ ನೀವು ಎಷ್ಟು ಫರ್ಟಿಲೈಸರನ್ನು ಹಾಕ್ತೀರೋ ಅಷ್ಟು ಚೆನ್ನಾಗಿ ಹೂ ಬಿಡತ್ತೆ. ಇದಕ್ಕೆ ಎಲ್ಲ ರೀತಿಯ ಫರ್ಟಿಲೈಸರನ್ನು ನಾವು ಹಾಕ್ಬೋದು. ಲಿಕ್ವಿಡ್ ನಾವು ಎಂಟೆಂಟು ದಿವಸಕ್ಕೆ ಹಾಕ್ತಾ ಬಂದರೆ ಚೆನ್ನಾಗಿ ಬರುತ್ತೆ. ನಾನು ಯಾವುದೇ ಒಂದು ಲಿಕ್ವಿಡನ್ನು ಮಾಡಿದರೂ ಕೂಡ ಜರ್ಬರ ಗಿಡಕ್ಕೂ ಹಾಕ್ತೀನಿ, ಅದು ಚೆನ್ನಾಗಿ ಹೂವಾಗತ್ತೆ. ನೋಡಿ, ನಾನು ಮೊದಲನೇ ಮೊದಲು ತೋರಿಸಿದ್ದೀನಲ್ಲ, ಆ ಗಿಡದಲ್ಲಿ ನಾಲ್ಕರಿಂದ ಐದು ಹೂವಾಗಿದೆ. ಅಷ್ಟು ಚೆನ್ನಾಗಿ ಹೂ ಬಂದಿದೆ. ನಾನು ಹೋದ ವರ್ಷ ಇದೇ ಟೈಮಲ್ಲಿ ಅದನ್ನು ರೀಪಾಟಿಂಗ್ ಮಾಡಿದ್ದೆ. ಈ ವರ್ಷ ಅದನ್ನು ರೀಪಾಟಿಂಗ್ ಮಾಡಿಲ್ಲ, ತುಂಬ ದೊಡ್ಡ ಕವರಲ್ಲೇ ಹಾಕಿದ್ದೀನಿ. ಹಾಗಾಗಿ ನೋಡಿ, ಪಾಟಿನ ಮುಕ್ಕಾಲು ಭಾಗ ಅದು ಬರೋ ಹಾಗೆ ನಾವು ಅದನ್ನು ಇಟ್ಟು ಆಮೇಲೆ ಪಾಟಿಂಗ್ ಮಿಕ್ಸ್ನ ಹಾಕ್ಕೋಬೇಕು. ತುಂಬ ಮೇಲ್ಗಡೆ ಮಣ್ಣು ಬರೋದು ಬೇಡ. ಮತ್ತು ಆ ಗಡ್ಡೆ ಇರುತ್ತಲ್ಲ, ಸ್ವಲ್ಪ ಗಡ್ಡೆ ಮೇಲೆ ಇರಲಿ, ಯಾಕಂದರೆ ನಾವು ಮತ್ತೆ ಆಮೇಲೆ ಮಣ್ಣನ್ನು ಹಾಕ್ಕೊಡ್ಬೇಕಾಗತ್ತೆ. ಇನ್ನೊಂದು ತಿಂಗಳ ಎರಡು ತಿಂಗಳ ಬಿಟ್ಟು ಅದಕ್ಕೆ ಪಾಟಿಂಗ್ ಮಿಕ್ಸ್ನ ಅಥವಾ ಗೊಬ್ಬರನ ಹಾಕ್ಕೊಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಆ ಗಡ್ಡೆ ಇರುತ್ತಲ್ಲ, ಆ ಗಡ್ಡೆ ಸ್ವಲ್ಪ ಮೇಲೆ ಇರಲಿ. ಇಲ್ಲಾಂದರೆ ನಾವು ಕೆಲವೊಂದು ಸಾರಿ ರಿಪೋರ್ಟಿಂಗ್ ಮಾಡಿದಾಗ ನೀರು ಹೆಚ್ಚಾಗಿ ಕೊಳ್ತು ಹೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಗಡ್ಡೆ ಮೇಲೆ ಸ್ವಲ್ಪ ಮೇಲೆ ಒಂದು ಎರಡು ಇಂಚಾದರೂ ಮೇಲೆ ಬರೋ ಹಾಗೆ ಮಣ್ಣನ್ನು ಹಾಕ್ಕೊಳ್ಳಿ. ನೋಡಿ, ನಾನು ಹಾಗೆ ನೆಟ್ಟಿದ್ದೀನಿ. ಗಡ್ಡೆ ಸ್ವಲ್ಪ ಮೇಲೆ ಇದೆ, ಮಣ್ಣಿನಕ್ಕಿಂತ ಮೇಲಿದೆ, ಹಾಗೆ ನೆಟ್ಕೊಂಡಿದ್ದೀನಿ. ಆಮೇಲೆ ಮಣ್ಣು ಗಟ್ಟಿ ಆದಮೇಲೆ ಅದು ತೊಂದರೆ ಇಲ್ಲ. ಆದರೆ ಈಗ ನಾವು ರಿಪೋರ್ಟಿಂಗ್ ಮಾಡಬೇಕಾದ್ರೆ ಗಡ್ಡೆ ಸ್ವಲ್ಪ ಮೇಲೆ ಇರಲಿ. ಹಾಗೆ ನೋಡಿ, ಚೆನ್ನಾಗಿ ಪ್ರೆಸ್ ಮಾಡ್ತೀನಿ. ಪ್ರೆಸ್ ಮಾಡಿದಾಗ ಅದು ಚೆನ್ನಾಗಿ ಸ್ಟಿಪ್ಪಾಗಿ ನಿಂತ್ಕೊಳ್ಳುತ್ತೆ, ಮತ್ತು ಬಿದ್ದು ಹೋಗಲ್ಲ, ಟೈಟ್ ಆಗತ್ತೆ ಮಣ್ಣು. ಮಣ್ಣು ಟೈಟ್ ಆದಾಗ ಬೇರು ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ, ಈ ರೀತಿ ನಾವು ಇದಕ್ಕೆ ಪಾಟಿಂಗ್ ಮಿಕ್ಸ್ನ ಹಾಕಿ ನೆಟ್ಟು ಆಮೇಲೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ತೀನಿ ಇವತ್ತು. ಆಮೇಲೆ ನಾವು ಇದಕ್ಕೆ ಎರಡು ದಿವಸಕ್ಕೊಂದ್ಸರಿ ನೀರು ಹಾಕಿದ್ರೂ ಪರವಾಗಿಲ್ಲ. ಮತ್ತು ಇದನ್ನು ಒಂದು ವಾರ ನೆರಳಲ್ಲಿಟ್ಟು ಆಮೇಲೆ ಸ್ವಲ್ಪ ಬಿಸಿಲು ಬರೋ ಜಾಗದಲ್ಲೇ ಇಡಬೇಕಾಗತ್ತೆ. ಹಾಗೆ ನೀವು ಇದಕ್ಕೆ ಫರ್ಟಿಲೈಸರನ್ನು ಆಗಾಗ ಕೊಡ್ತಾ ಇದ್ದರೆ ಗಿಡ ತುಂಬ ಹೂವಾಗತ್ತೆ. ಎಷ್ಟು ಗಿಡ ಇದೆಯೋ ಅಷ್ಟು ಹೂವಾಗತ್ತೆ. ಮತ್ತು ಇದು ಗಿಡ ಕೂಡ ಮಲ್ಟಿಪಲ್ ಆಗತ್ತೆ. ಈ ರೀತಿ ನಾವು ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡ್ಕೊಂಡು ಹಾಕೋದ್ರಿಂದ ಗಿಡ ಕೂಡ ಮಲ್ಟಿಪಲ್ ಆಗತ್ತೆ. ಅದನ್ನು ನಾವು ಚ ಹೆಚ್ಚೆಚ್ಚು ಗಿಡಗಳನ್ನು ಮಾಡ್ಕೋಬೋದು ಒಂದು ಗಿಡನ ಬೆಳೆಸ್ಕೊಂಡ್ರೆ. ಈ ವಿಡಿಯೋದಲ್ಲಿ ನಾನು ಜರ್ಬಾರ ಗಿಡದ ಬಗ್ಗೆ ಒಂದಿಷ್ಟು ಮಾಹಿತಿನ ಕೊಟ್ಟಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. Thank you for watching. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ.